ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಪ್ಪದೇ ಪಡೆಯಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.
Smart Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಡಿಸೆಂಬರ್ 6 ಹಾಗೂ ಡಿಸೆಂಬರ್ 7ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ತಪ್ಪದೇ ಲೈಕನ್ನು ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಯಾವ ನಾಯಕನ ಮರಣ ವಾರ್ಷಿಕೋತ್ಸವವನ್ನು ಮಹಾಪರಿನಿರ್ವಾಣ ದಿವಸ್ ಎಂದು ಆಚರಿಸಲಾಗುತ್ತದೆ? The death anniversary of which leader is observed as Mahaparinirvana Divas? ಉತ್ತರ option 2, doctor B R. Ambedkar. Doctor B R. Ambedkar ಅವರು ನಿಧನ ಹೊಂದಿದ ದಿನ ಡಿಸೆಂಬರ್ 6ನ್ನು ಪ್ರತಿ ವರ್ಷ ಮಹಾಪರಿನಿರ್ವಾಣ ದಿವಸವೆಂದು ಆಚರಣೆ ಮಾಡಲಾಗ್ತಾ ಇದೆ. ಭಾರತದ ಸಂವಿಧಾನವನ್ನು ರಚಿಸಿದ ಅಂಬೇಡ್ಕರ್ ಅವರು ಒಬ್ಬ ಖ್ಯಾತ ನ್ಯಾಯವಾದಿ, ಆರ್ಥಿಕ ತಜ್ಞ, ರಾಜಕೀಯ ಮತ್ತು ಸಮಾಜ ಸುಧಾರಕರಾಗಿ ಗುರುತಿಸಿಕೊಂಡಿದ್ದರು. ದೇಶದಲ್ಲಿ ದಲಿತ ಬೌದ್ಧ ಚಳುವಳಿಗಳು, ಮಹಿಳೆಯರು ಮತ್ತು ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಟವನ್ನು ನಡೆಸಿದ್ದಾರೆ. ಬೌದ್ಧ ಧರ್ಮದಲ್ಲಿ ಪರಿನಿರ್ವಾಣ ಎಂದರೆ ತೀರಿ ಹೋದ ನಂತರ ಈ ಭೌತಿಕ ಜಗತ್ತಿನಿಂದ ಕರ್ಮ ಮತ್ತು ಮರುಹುಟ್ಟಿನಿಂದ ಬಿಡುಗಡೆ ಹೊಂದುವುದು ಎಂದರ್ಥ. ಮಹಾಪರಿನಿರ್ವಾಣ ದಿನದಂದು ಲಕ್ಷಾಂತರ ಅನುಯಾಯಿಗಳು ಶ್ರದ್ಧಾಂಜಲಿ ಸಲ್ಲಿಸಲು ಮುಂಬೈನಲ್ಲಿರುವಂತಹ ಅವರ ವಿಶ್ರಾಂತಿ ಸ್ಥಳವಾಗಿರುವಂತಹ ಚೈತ್ಯ ಭೂಮಿಯಲ್ಲಿ ಸೇರುತ್ತಾರೆ. ಇತ್ತೀಚೆಗೆ ಭಾರತದಲ್ಲಿ ನಿರ್ಮಿಸಲಾಗಿರುವಂತಹ ಅತಿ ದೊಡ್ಡ ಸಮೀಕ್ಷಾ ನೌಕೆಯ ಹೆಸರೇನು? What is the name of the largest survey vessel built in India recently? ಉತ್ತರ option 4, INS Sandhayak. Garden Reach Ship Builders and Engineers ಅಥವಾ GRSE ಭಾರತದಲ್ಲಿ ನಿರ್ಮಿಸಲಾಗಿರುವಂತಹ ಅತಿ ದೊಡ್ಡ ಸಮೀಕ್ಷಾ ನೌಕೆಯಾಗಿರುವಂತಹ INS Sandhayak ಅನ್ನ ನೌಕಾಪಡೆಯ ದಿನವಾಗಿರುವಂತಹ ಡಿಸೆಂಬರ್ 7ರಂದು ಭಾರತೀಯ ನೌಕಾಪಡೆಗೆ ಹಸ್ತಾಂತರ ಮಾಡಲಾಗಿದೆ. GRSE ಅಥವಾ Garden Reach Ship Builders and Engineers ನಿರ್ಮಾಣ ಮಾಡ್ತಾ ಇರುವಂತಹ ಒಟ್ಟು 4 ಸರ್ವೆ ವೆಸಲ್ಗಳು ಈ ಒಂದು ದೊಡ್ಡದಾಗಿರುವಂತಹ ಸರಣಿಗಳ ಪೈಕಿ INS Sandhayak ಮೊದಲನೇದು. ಇದು ಅದೇ ಹೆಸರಿನ ಹಿಂದಿನ ಹಡಗಿನ ಹೊಸ ಆವೃತ್ತಿಯಾಗಿದೆ. ಇದು 1981ರಿಂದ 2021ರವರೆಗೆ ಭಾರತೀಯ ನೌಕಾಪಡೆಯಲ್ಲಿ ಸಮೀಕ್ಷಾ ನೌಕೆಯಾಗಿತ್ತು. ಈ ಸಮೀಕ್ಷಾ ಹಡಗುಗಳು ಬಂದರು ಮತ್ತು ಬಂದರು ವಿಧಾನಗಳ ಪೂರ್ಣ ಪ್ರಮಾಣದ ಕರಾವಳಿ ಮತ್ತು ಆಳವಾದ ನೀರಿನ ಹೈಡ್ರೋಗ್ರಾಫಿಕ್ ಸಮೀಕ್ಷೆಗೆ, ಹಾಗೆಯೇ ನ್ಯಾವಿಗೇಷನ್ ಚಾನೆಲ್ಗಳು ಮತ್ತು ಮಾರ್ಗಗಳ ನಿರ್ಣಯಕ್ಕೆ ಸಮರ್ಥವಾಗಿರುತ್ತವೆ. ಒಂದು ಪ್ರಾಂತ್ಯ ಒಂದು ನೀತಿ ಯೋಜನೆಯನ್ನ ಯಾವ ದೇಶ ರೂಪಿಸಿದೆ? Which country formulated One Province One Policy plan?
ಉತ್ತರ ಆಪ್ಷನ್ 1, ಚೀನಾ. ಚೀನಾದ ನಿಯಂತ್ರಕವು ಆರ್ಥಿಕ ಅಪಾಯಗಳನ್ನು ನಿರ್ವಹಿಸಲು ಒಂದು ಪ್ರಾಂತ್ಯ ಒಂದು ನೀತಿ ಯೋಜನೆಯನ್ನ ರೂಪಿಸಿದೆ. ಪ್ರಾಂತ್ಯಗಳು ತಮ್ಮದೇ ಆದ ಯೋಜನೆಗಳೊಂದಿಗೆ ಬೆಳೆಯಬೇಕು ಮತ್ತು ಸ್ಥಳೀಯ ಸಾಲದ ಸಮಸ್ಯೆಗಳನ್ನು ನಿಭಾಯಿಸಲು ಹೊಸ ಕಾರ್ಯವಿಧಾನವನ್ನು ಒಂದು ಪ್ರಾಂತ್ಯ ಒಂದು ನೀತಿ ಮೂಲಕ ಸಾಧಿಸಬೇಕು. ಆರ್ಥಿಕ ಅಪಾಯವನ್ನು ನಿಭಾಯಿಸುವುದು ಈ ಒಂದು ಯೋಜನೆಯ ಮುಖ್ಯ ಗುರಿಯಾಗಿದೆ. ಪರೀಕ್ಷೆಯಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಒಂದು ಪ್ರಾಂತ್ಯ ಒಂದು ನೀತಿ ಯೋಜನೆ ಇತ್ತೀಚೆಗೆ ಸುದ್ದಿಯಲ್ಲಿತ್ತು, ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂದರೆ ಚೀನಾ ದೇಶ. ಆಮೇಲೆ Smart Study Circle ನ ಡಿಸೆಂಬರ್ ತಿಂಗಳ ಮ್ಯಾಗಝಿನ್ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತವೆ. ಬೀಜ ನಿಧಿ ಯೋಜನೆಯು ಯಾವ ಸಂಸ್ಥೆಗೆ ಸಂಬಂಧಿಸಿದೆ? To which organisation is the seed fund scheme related to? ಉತ್ತರ ಆಪ್ಷನ್ 4, ಇನ್ ಸ್ಪೇಸ್. ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಪ್ರಚಾರ ಮತ್ತು ದೃಢೀಕರಣ ಕೇಂದ್ರ ಅಥವಾ ಇನ್ ಸ್ಪೇಸ್ ನಗರಾಭಿವೃದ್ಧಿ ಮತ್ತು ವಿಪತ್ತು ನಿರ್ವಹಣೆ ಮೇಲೆ ಕೇಂದ್ರೀಕರಿಸುವಂತಹ ಸ್ಟಾರ್ಟ್ಅಪ್ಗಳಿಗೆ ತಲಾ 1 ಕೋಟಿ ರೂಪಾಯಿವರೆಗಿನ ಹಣಕಾಸಿನ ನೆರವು ನೀಡಲು ಬೀಜ ನಿಧಿ ಯೋಜನೆಯನ್ನು ಪ್ರಕಟಿಸಿದೆ. ಸಾಮಾಜಿಕ ಪ್ರಯೋಜನಕ್ಕಾಗಿ ಬಾಹ್ಯಾಕಾಶ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಕಂಪನಿಗಳಿಗೆ ಲೆಗಪ್ ಒದಗಿಸಲು ಇಸ್ರೋದ ನ್ಯಾಷನಲ್ ರಿಮೋಟ್ ಸೆನ್ಸಿಂಗ್ ಸೆಂಟರ್ ಅಥವಾ NRSC ಸಹಯೋಗದೊಂದಿಗೆ ಈ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ಒಂದನೇ ಕರೆಂಟ್ ಅಫೇರ್ಸ್ಗಳು. ಲಿಂಗಾನುಪಾತದಲ್ಲಿ ರಾಜ್ಯದ ಯಾವ ಜಿಲ್ಲೆ ಮೊದಲ ಸ್ಥಾನದಲ್ಲಿದೆ? ಕೊಡಗು. ವಿಶ್ವ ವಿಕಲಚೇತನರ ದಿನಾಚರಣೆ ಯಾವಾಗ ಆಚರಿಸಲಾಗುತ್ತದೆ? ಡಿಸೆಂಬರ್ 3ರಂದು. ಗ್ಯಾರಿಸೆಂಡಾ ಟವರ್ ಯಾವ ದೇಶದಲ್ಲಿದೆ? ಇಟಲಿಯಲ್ಲಿದೆ. ದೇಶದ ಮೊದಲ ಮಹಿಳಾ ಅಗ್ನಿವೀರರ ವಾಯುಪಡೆ ಬ್ಯಾಚ್ ಎಲ್ಲಿ ತರಬೇತಿ ಪಡೆದಿದೆ? ಬೆಳಗಾವಿಯ ಸಾಂಬ್ರಾ ಏರ್ಮೆನ್ ಸೆಂಟ್ರಲ್ನಲ್ಲಿ. ವೈಸ್ ಅಥವಾ World Innovation Summit for Education ಅಥವಾ ವೈಸ್ ಪ್ರಶಸ್ತಿ ಯಾರಿಗೆ ಲಭಿಸಿದೆ? ಎಜುಕೇಟ್ ಗರ್ಲ್ ಸಂಸ್ಥೆಯ ಸ್ಥಾಪಕಿ ಸಫೀನಾ ಹುಸೇನ್. ಪಿಚ್ವಾಯಿ ಕಲೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ರಾಜಸ್ಥಾನ. ಎಕ್ಸಿಟ್ ಪೋಲ್ ಮತ್ತು ಎಂಟ್ರನ್ಸ್ ಪೋಲ್ ಯಾವ ಸಮೀಕ್ಷೆಗಳಿಗೆ ಸಂಬಂಧಿಸಿವೆ? ಚುನಾವಣಾ ಸಮೀಕ್ಷೆಗಳು. ಕೃಷಿಕ ಮಹಿಳೆಯರ ದಿನಾಚರಣೆ ಯಾವಾಗ ಆಚರಿಸಲಾಗುತ್ತದೆ? ಡಿಸೆಂಬರ್ 4ರಂದು. 2013ರ ಶುಚಿ ಯೋಜನೆಯು ಮರು ಜಾರಿ ಆಗಲಿದ್ದು ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಕರ್ನಾಟಕ. ಕುವೆಂಪು ರಾಷ್ಟ್ರೀಯ ಪುರಸ್ಕಾರಕ್ಕೆ ಯಾರು ಆಯ್ಕೆಯಾಗಿದ್ದಾರೆ? ಬಂಗಾಳಿ ಸಾಹಿತಿ ಶೀರ್ಷಂದು. ಅಂತಾರಾಷ್ಟ್ರೀಯ ಸ್ವಯಂ ಸೇವಕರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಡಿಸೆಂಬರ್ 5ರಂದು. ಯಾವ ಹಾರ್ಮೋನ್ ಅನ್ನ ಫೀಲ್ ಗುಡ್ ಹಾರ್ಮೋನ್ ಅಂತ ಕೂಡ ಕರೀತಾರೆ? ಡೋಪಮೈನ್. ಸಮೃದ್ಧಿಯನ್ನ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ? Samriddhi was started in which state?
ಉತ್ತರ ಆಪ್ಷನ್ 3, ಪಂಜಾಬ್ನಲ್ಲಿ. ಪಂಜಾಬ್ನ ಗವರ್ನರ್ ಬನ್ವಾರಿಲಾಲ್ ಪುರೋಹಿತರವರು ಕೃಷಿ ಮತ್ತು ನೀರಿನ ತಂತ್ರಜ್ಞಾನದಲ್ಲಿನ ನಾವೀನ್ಯತೆಗಾಗಿ ಸಮೃದ್ಧಿ ಅಥವಾ Strategic Acceleration for Market Research, Innovation and Development ಅಥವಾ ಸಮೃದ್ಧಿಯನ್ನ ಉದ್ಘಾಟಿಸಿದ್ದಾರೆ. ಇಂಟರ್ ಡಿಸಿಪ್ಲಿನರಿ ಸೈಬರ್ ಫಿಸಿಕಲ್ ಸಿಸ್ಟಮ್ನ ರಾಷ್ಟ್ರೀಯ ಮಿಷನ್ ಆಗಿರುವಂತಹ NMICPS ಅಡಿಯಲ್ಲಿ ಈ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಸಮೃದ್ಧಿ ಕಾನ್ಕ್ಲೇವ್ನಲ್ಲಿ 5 ಕಾರ್ಯತಂತ್ರದ ಸಹಯೋಗಗಳನ್ನು ಔಪಚಾರಿಕಗೊಳಿಸಲಾಗಿದೆ. ಸುದ್ದಿಲಿರುವಂತಹ ಸಿಜಿಮಲಿ ಬಾಕ್ಸೈಟ್ ಗಣಿ ಯಾವ ರಾಜ್ಯದಲ್ಲಿದೆ? In which state is the Sijimali bauxite mine located? ಉತ್ತರ ಆಪ್ಷನ್ 2, ಒಡಿಶಾ. ಒಡಿಶಾದ ಸ್ಥಳೀಯ ಗ್ರಾಮಸ್ಥರಿಗೆ ವೇದಾಂತ ಲಿಮಿಟೆಡ್ನ ಉದ್ದೇಶಿತ ಸಿಜಿಮಲಿ ಬಾಕ್ಸೈಟ್ ಗಣಿಗಳಿಂದಾಗಿ ಪರಿಸರ ಅವನತಿ ಮತ್ತು ಜೀವನೋಪಾಯಕ್ಕೆ ತೊಂದರೆ ಆಗ್ತಾ ಇದೆ. ಉದ್ದೇಶಿತ 1549 ಹೆಕ್ಟೇರ್ ಗಣಿಗಾರಿಕೆ ಪ್ರದೇಶಕ್ಕೆ ಸಾರ್ವಜನಿಕ ವಿಚಾರಣೆಯ ಸಂದರ್ಭದಲ್ಲಿ ಸ್ಥಳೀಯರು ಕಳವಳ ವ್ಯಕ್ತಪಡಿಸಿದ್ದಾರೆ. ಯೋಜನಾ ಪ್ರದೇಶಗಳಲ್ಲಿ ಪ್ರಸ್ತಾಪಿಸಲಾಗಿರುವಂತಹ ಗಣಿಗಾರಿಕೆ ಚಟುವಟಿಕೆಗಳಿಂದಾಗಿ ದೊಡ್ಡ ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿಗಳು ಅಳಿವಿನಂಚಿನಲ್ಲಿವೆ. ಸ್ಥಳೀಯ ಬುಡಕಟ್ಟು ಜನರು ತಮ್ಮ ಜೀವನೋಪಾಯಕ್ಕಾಗಿ ಸಿಜಿಮಲಿ ಮತ್ತು ಕರ್ಲಪತ್ ಅರಣ್ಯವನ್ನ ಸಂಪೂರ್ಣವಾಗಿ ಅವಲಂಬಿಸಿದ್ದಾರೆ ಮತ್ತು ಅಡುಗೆಗಾಗಿ ಇಂಧನ ಮರವನ್ನ ಅವಲಂಬಿಸಿದ್ದಾರೆ. ಸುದ್ದಿಲಿರುವ ಗಜರಾಜ ವ್ಯವಸ್ಥೆ ಯಾವ ಇಲಾಖೆಗೆ ಸಂಬಂಧಿಸಿದೆ? Gajaraja system that was in news is related to which department? ಉತ್ತರ ಆಪ್ಷನ್ 1, ರೈಲ್ವೆ ಸಚಿವಾಲಯ. ರೈಲ್ವೆ ಹಳಿಗಳಲ್ಲಿ ಆನೆಗಳ ಸಾವುಗಳನ್ನು ತಡೆಯಲು ಭಾರತೀಯ ರೈಲ್ವೆ AI ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಕಣ್ಗಾವಲು ವ್ಯವಸ್ಥೆಯನ್ನು ಪ್ರಾರಂಭಿಸಿದೆ. ಅಸ್ಸಾಂ, ಪಶ್ಚಿಮ ಬಂಗಾಳ, ಒಡಿಶಾ, ಕೇರಳ, ಜಾರ್ಖಂಡ್ ಮತ್ತು ಛತ್ತೀಸ್ಗಢ ಮತ್ತು ತಮಿಳುನಾಡಿನ ಕೆಲವು ಭಾಗಗಳಲ್ಲಿ ಆನೆಗಳಿರುವ ಅರಣ್ಯ ಪ್ರದೇಶಗಳನ್ನು ಗುರುತಿಸಿ ಅರಣ್ಯ ಪ್ರದೇಶಗಳ ಮೂಲಕ ಹಾದು ಹೋಗುವ 700 ಕಿಲೋಮೀಟರ್ ಮಾರ್ಗದಲ್ಲಿ ಗಜರಾಜ ಸಿಸ್ಟಮ್ ಅನ್ನು ಅಳವಡಿಸಲಾಗುವುದಂತ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ಕೆಲವು ಸ್ಟಾರ್ಟ್ಅಪ್ಗಳ ಸಹಯೋಗದೊಂದಿಗೆ ರೈಲು ರಸ್ತೆಗಳನ್ನು ರಚಿಸಿದ ತಂತ್ರಜ್ಞಾನವನ್ನು ಕಳೆದ ವರ್ಷ ಅಸ್ಸಾಂನ 150 ಕಿಲೋಮೀಟರ್ ವಿಭಾಗದಲ್ಲಿ ಅಳವಡಿಸಲಾಗಿತ್ತು. ವಿಶ್ವದ ಮೊದಲ ಪೋರ್ಟಬಲ್ ವಿಪತ್ತು ಆಸ್ಪತ್ರೆಯನ್ನ ಯಾವ ದೇಶದಲ್ಲಿ ಅನಾವರಣಗೊಳಿಸಲಾಗಿದೆ? World's first portable disaster hospital was unveiled in which country? ಉತ್ತರ ಆಪ್ಷನ್ 1, ಭಾರತ.
ಕೇಂದ್ರ ಆರೋಗ್ಯ ಸಚಿವಾಲಯ, ರಕ್ಷಣಾ ಸಚಿವಾಲಯ ಮತ್ತು ರಾಷ್ಟ್ರೀಯ ಭದ್ರತಾ ಮಂಡಳಿ ಜಂಟಿಯಾಗಿ ಅಭಿವೃದ್ಧಿಪಡಿಸಿರುವಂತಹ ವಿಶ್ವದ ಮೊದಲ ಪೋರ್ಟಬಲ್ ವಿಪತ್ತು ಆಸ್ಪತ್ರೆ ಅಥವಾ BHISHM 72 ನೆರವು ಕ್ಯೂಬ್ಗಳನ್ನು ಒಳಗೊಂಡಿದ್ದು, ಇದನ್ನು ಭಾರತದಲ್ಲಿ ಅಥವಾ ಹರಿಯಾಣದ ಗುರುಗ್ರಾಮ್ನಲ್ಲಿ ಅನಾವರಣಗೊಳಿಸಲಾಗಿದೆ. ಇದನ್ನು ಪ್ರಾಜೆಕ್ಟ್ BHISHM ಅಥವಾ Bharat Health Initiative for Sahyog Hita and Maitri ಅಡಿಯಲ್ಲಿ ಸ್ಥಳೀಯವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ವ್ಯವಸ್ಥೆಯು ನೈಸರ್ಗಿಕ ವಿಕೋಪಗಳಿಂದ ಪೀಡಿತವಾಗಿರುವಂತಹ ಪ್ರದೇಶಗಳಲ್ಲಿ 200 ಸಾವು ನೋವುಗಳಿಗೆ ಚಿಕಿತ್ಸೆಯನ್ನು ನೀಡುತ್ತದೆ. 2023ರ ವಿಶ್ವ ಡಿಜಿಟಲ್ ಸ್ಪರ್ಧಾತ್ಮಕತೆ ಶ್ರೇಯಾಂಕದಲ್ಲಿ ಭಾರತವು ಯಾವ ಶ್ರೇಣಿಯಲ್ಲಿದೆ? What is the rank of India in the World Digital Competitiveness Ranking WDCR 2023? ಉತ್ತರ option 2, 49. International Institute for Management Development IMD ತನ್ನ 2023ರ ವಿಶ್ವ ಡಿಜಿಟಲ್ ಸ್ಪರ್ಧಾತ್ಮಕ ಶ್ರೇಯಾಂಕ ಆಗಿರುವಂತಹ WDCR ಅನ್ನು ಬಿಡುಗಡೆ ಮಾಡಿದ್ದು, ಭಾರತವು 49ನೇ ಸ್ಥಾನದಲ್ಲಿದೆ. 64 ರಾಷ್ಟ್ರಗಳ ಪೈಕಿ ಮೊದಲನೇ ಸ್ಥಾನದಲ್ಲಿ ಅಮೆರಿಕ, ಎರಡನೇ ಸ್ಥಾನದಲ್ಲಿ ನೆದರ್ಲ್ಯಾಂಡ್ ಹಾಗೂ ಮೂರನೇ ಸ್ಥಾನದಲ್ಲಿ ಸಿಂಗಾಪುರ ಇದೆ. ಇತ್ತೀಚೆಗೆ ಮೈಚಾಂಗ್ ಎಂಬ ಚಂಡಮಾರುತ ಯಾವ ರಾಜ್ಯಕ್ಕೆ ಅಪ್ಪಳಿಸಿದೆ? Cyclone Michaung hit which state recently? ಉತ್ತರ ಆಪ್ಷನ್ 1, ಆಂಧ್ರ ಪ್ರದೇಶ. ಡಿಸೆಂಬರ್ 5ರಂದು ಮೈಚಾಂಗ್ ಚಂಡಮಾರುತವು ಸೂಪರ್ ಸೈಕ್ಲೋನಿಕ್ ಚಂಡಮಾರುತವಾಗಿ 100 ಕಿಲೋಮೀಟರ್ ವೇಗದಲ್ಲಿ ಆಂಧ್ರ ಪ್ರದೇಶದ ನೆಲ್ಲೂರಿಗೆ ಹಾಗೂ ಮಚಲಿಪಟ್ಟನ್ ಕರಾವಳಿಗೆ ಅಪ್ಪಳಿಸಿದೆ. ಹವಾಮಾನ ವ್ಯವಸ್ಥೆಯು ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಒಡಿಶಾದಲ್ಲಿ ಮಳೆಯನ್ನ ಉಂಟು ಮಾಡಿದೆ. ಈ ಚಂಡಮಾರುತಕ್ಕೆ ಮೈಚಾಂಗ್ ಎಂದು ಮಯನ್ಮಾರ್ ಹೆಸರಿಸಿದೆ. ವಿಶ್ವ ಹವಾಮಾನ ಸಂಸ್ಥೆಯ ಸಮಿತಿಯು ಬಂಗಾಳಕೊಲ್ಲಿ ಮತ್ತು ಅರೇಬಿಯನ್ ಸಮುದ್ರದಲ್ಲಿನ ಉಷ್ಣವಲಯದ ಚಂಡಮಾರುತಗಳ ಹೆಸರುಗಳ ಪಟ್ಟಿಯನ್ನು ಸಿದ್ಧಪಡಿಸಿವೆ. ಪ್ರತಿ ಚಂಡಮಾರುತದ ಹೆಸರನ್ನ ಈ ಪಟ್ಟಿಯಿಂದ ಆಯ್ಕೆ ಮಾಡಲಾಗುತ್ತದೆ ಮತ್ತು ಪ್ರತಿ ದೇಶದ ಸಲಹೆಯ ಮೂಲಕ ಇವು ಆವರ್ತಿಸುತ್ತವೆ. ಮೈಚಾಂಗ್ ನಂತರ ಇದು ಮಯನ್ಮಾರ್ನಿಂದ ಉಗಮ ಆಗಿರುವಂತಹ ಹೆಸರು. ಮುಂದಿನ 5 ಚಂಡಮಾರುತಗಳಾಗಿರುವಂತಹ ಒಂದು ರೆಮೆಲ್, ಇದನ್ನ ಒಮನ್ ಹೆಸರಿಟ್ಟಿದೆ. ಆಮೇಲೆ ಅಸ್ನಾ ಎನ್ನುವುದು ಪಾಕಿಸ್ತಾನ ಹೆಸರಿಟ್ಟಿರುವಂತಹ ಚಂಡಮಾರುತ. ಆಮೇಲೆ ಕತಾರ್ ಇಟ್ಟಿರೋದು ಡಾನಾ. ಆಮೇಲೆ ಸೌದಿ ಅರೇಬಿಯಾ ಹೆಸರು ಫ್ಯಾಂಗಲ್. ಆಮೇಲೆ ಶ್ರೀಲಂಕಾದು ಶಕ್ತಿ. ಓಕೆ, ಮುಂಬರುವಂತಹ ಒಂದು ಚಂಡಮಾರುತಗಳಿಗೆ ಈ ಹೆಸರುಗಳನ್ನ ಆಯ್ಕೆ ಮಾಡಲಾಗುತ್ತದೆ. ಆಮೇಲೆ Smart Study Circle ನ ಎಕ್ಸಾಮ್ ಬೂಸ್ಟರ್ ಪುಸ್ತಕ ಹಾಗೂ ಡಿಸೆಂಬರ್ ಮ್ಯಾಗಝಿನ್ ನಿಮಗೆ ಬೇಕಾದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೂ ರಾಜ್ಯಾದ್ಯಂತ ನಮ್ಮ ಮ್ಯಾಗಝಿನ್ಗಳು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡೋ ಮೂಲಕ ಮ್ಯಾಗಝಿನ್ಗಳನ್ನು ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳನ್ನು ನೋಡ್ಕೋಬಹುದಾಗಿದೆ. ಆಮೇಲೆ ಬೆಂಗಳೂರಿನಲ್ಲಿ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡ್ಕೋಬಹುದಾಗಿದೆ. ಧನ್ಯವಾದ.